ಬಿಜೆಪಿಯವರು ಹಾಗೇನೆ ಜೆಡಿಎಸ್ನವರು ಲೋಕಸಭೆ ಚುನಾವಣೆಗಾಗಿ ಮೈತ್ರಿ ಮಾಡಿಕೊಂಡಿದ್ದಾರೆ. ಮೈತ್ರಿ ಏನೋ ಆಗ್ಬಿಟ್ಟಿದೆ, ಆದರೆ ಜೆಡಿಎಸ್ಗೆ ಎಷ್ಟು ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಈ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಲೋಕಸಮರಕ್ಕೆ ಫೈನಲ್ ಹಂತಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿ ಬಂದಂತೆ ಕಾಣ್ತಾ ಇದೆ. ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ಫೈನಲ್ ಮಾಡೋಕೆ ಒಂದು ಕಡೆಯಲ್ಲಿ ದೊಡ್ಡ ಮಟ್ಟದ ಸರ್ಕಸ್ ನಡೀತಾ ಇದೆ. ಬಿಜೆಪಿ ವರಿಷ್ಠರ ಜೊತೆ ಮೈತ್ರಿ ಹೊಂದಾಣಿಕೆ ಮಾತುಕತೆ ನಡೀತಿದೆ. ಇನ್ನೆರಡು ದಿನಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿ ಅವರು ದೆಹಲಿಗೆ ಭೇಟಿ ಕೊಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬಿಜೆಪಿ ವರಿಷ್ಠರೊಂದಿಗೆ ಮೈತ್ರಿ ಟಿಕೆಟ್ ಕ್ಷೇತ್ರಗಳ ಬಗ್ಗೆ ಎಚ್ಡಿಕೆ ಚರ್ಚೆಯನ್ನ ಮಾಡ್ತಾರೆ. ಇನ್ನೆರಡು ದಿನದಲ್ಲಿ ಮೈತ್ರಿ ಟಿಕೆಟ್ ಘೋಷಣೆ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಗೆ ಬಿಜೆಪಿಯವರು ಹಾಗೆಯೇ ಜೆಡಿಎಸ್ನವರು ಮೈತ್ರಿ ಮಾಡಿಕೊಂಡು ಕಣಕ್ಕಿಳಿಯೋದು ಫಿಕ್ಸ್ ಆಗಿದೆ. ಆದರೆ ಇಲ್ಲಿ ಬಿಜೆಪಿಯವರು ಎಷ್ಟು ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟು ಕೊಡ್ತಾರೆ ಅಂತೇಳಿ ದೊಡ್ಡ ಮಟ್ಟದ ಲೆಕ್ಕಾಚಾರ ಇರೋದು. ಹಾಗೆಯೇ ಗಮನಿಸ್ತಾ ಹೋಗೋದಾದರೆ ಈಗಾಗಲೇ ಮಾಜಿ CM HD ಕುಮಾರಸ್ವಾಮಿಯವರು ದೆಹಲಿಗೆ ಭೇಟಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕ್ಷೇತ್ರಗಳ ಲೆಕ್ಕಾಚಾರವನ್ನು ಹಾಕ್ತಾ ಇದೆ ಜೆಡಿಎಸ್. ಲೋಕಸಭೆಗೆ ನಾಲ್ಕು ಕ್ಷೇತ್ರಗಳ ಮೇಲೆ ದಳಪತಿಗಳು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಮಂಡ್ಯ, ಹಾಸನ, ಕೋಲಾರ, ಚಾಮರಾಜನಗರದ ಮೇಲೆ ಕಣ್ಣಿಟ್ಟಿದ್ದಾರೆ. ಒಟ್ಟು 4 ಕ್ಷೇತ್ರಗಳಲ್ಲಿ ಕಮಲ ಬಲದಲ್ಲಿ, ಬಿಜೆಪಿಯ ಬಲದಲ್ಲಿ ಗೆಲ್ಲೋಕೆ ಪ್ಲಾನ್ ಅನ್ನು ಹಾಕೊಂಡಿದ್ದಾರೆ. ಆದರೆ ಗೆಲ್ಲಬಹುದಾದ ಕ್ಷೇತ್ರ ಬಿಡೋಕೆ ಬಿಜೆಪಿಗೆ ಮನಸ್ಸಿಲ್ಲ. ಗಮನಿಸ್ತಾ ಹೋಗೋದಾದರೆ ಮಂಡ್ಯದಲ್ಲಿ ಈಗ ಸುಮಲತಾ ಸಂಸದರು, ಸದ್ಯ ಅಲ್ಲಿ ಸುಮಲತಾ ಅವರು ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಜೆಡಿಎಸ್ನವರು, ಕೋಲಾರದಲ್ಲಿ ಬಿಜೆಪಿಯವರಿದ್ದಾರೆ, ಹಾಗೆಯೇ ಚಾಮರಾಜನಗರದಲ್ಲೂ ಕೂಡ ಬಿಜೆಪಿಯ ಸಂಸದರು ಇದ್ದಾರೆ. ಎರಡು ಕ್ಷೇತ್ರ ಬಿಜೆಪಿಯದ್ದೇ ಆಗಿರುವಂಥ ಸಂದರ್ಭದಲ್ಲಿ ಇದನ್ನು ಕೂಡ ಬಿಟ್ಟುಕೊಡ್ತಾರಾ? ಡಿಮ್ಯಾಂಡ್ ಇಟ್ಟಿರೋದು ಮಾಜಿ CM HD ಕುಮಾರಸ್ವಾಮಿಯವರು 4 ಕ್ಷೇತ್ರಕ್ಕೆ, ನನಗೆ ಮಂಡ್ಯ ಬೇಕು, ಹಾಸನ ಬೇಕು, ಕೋಲಾರ ಹಾಗೆಯೇ ಚಾಮರಾಜನಗರ ಅಂತ ಕೇಳಿದ್ದಾರೆ. ಕಾದ್ ನೋಡಬೇಕಾಗುತ್ತೆ ಯಾವ ಕ್ಷೇತ್ರವನ್ನು ಕೊಡ್ತಾರೆ ಅಂತ ಹೇಳಿ. ಹಾಗೆಯೇ 4 ಕ್ಷೇತ್ರಗಳಲ್ಲಿ ಕಮಲ ಬಲದಲ್ಲಿ ಗೆಲ್ಲೋಕೆ ಇಲ್ಲಿ ಪ್ಲ್ಯಾನನ್ನು ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿದರೆ ಬಿಜೆಪಿಯವರ ಬೆಂಬಲದಿಂದ ಗೆದ್ದು ಬೀಗೋಣ ಎನ್ನುವಂಥ ಪ್ಲ್ಯಾನನ್ನು ಜೆಡಿಎಸ್ನವರು ಹಾಕ್ಕೊಂಡಿದ್ದಾರೆ. ಆದರೆ ಗೆಲ್ಬಹುದಾದ ಕ್ಷೇತ್ರ ಬಿಡೋಕೆ ಬಿಜೆಪಿಯವ್ರಿಗೆ ಮನಸ್ಸಿಲ್ಲ. ಗಮನಿಸ್ತಾ ಹೋಗೋದಾದರೆ ಬಿಜೆಪಿ ಈಗ ಇರುವಂಥ ಕ್ಷೇತ್ರಗಳನ್ನು ಬಿಟ್ಟು ಕೊಡ್ತಾರೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಕಾದು ನೋಡಬೇಕಾಗತ್ತೆ ಏನಾಗಬಹುದು ಮುಂದಿನ ದಿನಗಳಲ್ಲಿ ಅಂಥೇಳಿ. ಜೆಡಿಎಸ್ ಲೆಕ್ಕಾಚಾರ ಇಲ್ಲಿ ಬೇರೆ ಥರನೇ ಇದೆ. ಮೈತ್ರಿ ಹೊಂದಾಣಿಕೆ ನಡೀತಾ ಇದೆ, ಕ್ಷೇತ್ರಗಳ ಲೆಕ್ಕಾಚಾರವನ್ನು ಜೆಡಿಎಸ್ ಹಾಕ್ತಾ ಇದೆ. ಹಾಗೆಯೇ ಕೇಳ್ತಾ ಇರೋದು 4 ಕ್ಷೇತ್ರಗಳನ್ನು. ನಾನು ಆಗಲೇ ಹೇಳಿದೆ ಯಾವ ಕ್ಷೇತ್ರ ಅಂತೇಳಿ. ಮೀಸಲು ಕ್ಷೇತ್ರದ ಮೇಲೆ ಜೆಡಿಎಸ್ ದೃಷ್ಟಿಯನ್ನು ಇಟ್ಟಿದೆ. ಹಾಲಿ ಸಂಸದ ವಯಸ್ಸು, ಆರೋಗ್ಯ ಕಾರಣಕ್ಕೆ ನಿವೃತ್ತಿಯನ್ನು ನೀಡಿದ್ದಾರೆ. ನಾನು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ತೀನಿ ಅಂತೇಳಿ ಚಾಮರಾಜನಗರದ ಸಂಸದರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಕ್ಷೇತ್ರದ ಮೇಲೂ ಕಣ್ಣಿಟ್ಟಿದ್ದಾರೆ. ಬಿಜೆಪಿಗೆ ಗೆಲ್ಲಬಹುದಾದಂಥ ಕ್ಷೇತ್ರವಾ ಹಾಗಾದರೆ ಚಾಮರಾಜನಗರ? ಮಾತುಕತೆ ಫೈನಲ್ ಮಾಡೋಕೆ ದೊಡ್ಡ ಮಟ್ಟದ ಸರ್ಕಸ್ ಆಗ್ತಾ ಇದೆ. ಒಟ್ಟು 4 ಕ್ಷೇತ್ರಗಳನ್ನು ಕೇಳಿರೋದು, ಕಾದು ನೋಡಬೇಕಾಗತ್ತೆ. ಶ್ರೀನಿವಾಸ್ ಪ್ರಸಾದ್, ನಾನು ಆಗಲೇ ಹೇಳ್ತಾ ಇದ್ದೆ, ಚಾಮರಾಜನಗರದ ಸಂಸದರು ಈಗಾಗಲೇ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಕ್ಷೇತ್ರವನ್ನು ಬಿಟ್ಟು ಕೊಡ್ತಾ ಬಿಜೆಪಿ ಕುತೂಹಲ ಘಟ್ಟದಲ್ಲಿದೆ ಮಾತುಕತೆ, ಕಾದು ನೋಡಬೇಕು. ಮಾಜಿ CM HD ಕುಮಾರಸ್ವಾಮಿಯವರು ದೆಹಲಿಗೆ ಹೋದ್ ಬಂದ ಮೇಲೆ ಏನು ಆಗಬಹುದು ಅಂಥೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.